ಎಲ್ಲರೂ ಹೆಂಗದೀರಿ? ಆರಾಮದಿರಿಲ್ರಿ? ನಾವು ಆರಾಮದೇವು. ನೀವು ಹೆಂಗದೀರಿ? ನೀವು ಆರಾಮದಿ ಅದಿರತೆ ತಿಳ್ಕೊತೀನಿ. ಇವತ್ತು ಸಂಡೇ ಐತ್ರಿ. ಸಂಡೇ ನಾವು ಏನು ಮಾಡ್ತೇವೆ ಅಂಥೇಳಿ ನಿಮಗೂ ತೋರಿಸ್ತೇವ್ರಿ, ಬನ್ರಿ. ಇಲ್ರಿ, ನಾವು ರಾಜಸ್ಥಾನ್ ಬಿಕಾನೇರ್ದಾಗ ಬಿಸಿಲು ಅಂದ್ರೆ ಇಷ್ಟು ಕೆಟ್ಟ ಬಿಸಿಲು ಐತ್ರಿ. ಇವತ್ತು ನಮ್ಮ ಮನೆ ಮುಂದಿನ ಗಾರ್ಡನ್ ತೋರಿಸ್ತೀವಿ. ಹಾಗೆ ಇವತ್ತು ನಮ್ಮ ಮಾಮ ಸಂಡೇ ದಿನ ಏನು ಮಾಡ್ತಾನ ಅಂತಲೂ ನಾನು ನಿಮ್ಗೆ ತೋರಿಸ್ತೀನಿ ರೀ. ಬರೇ ಸಂಡೇ ಸಂಡೇ ತಿಂದು ಮನ್ಕೊಂಡು ಬಿಡ್ತಿದ್ರಿ ಪ್ರತಿ ಸಂಡೇನು. ಈ ಸಲ ಅವನಿಗೆ ಎಬ್ಬಿಸ್ಕಿಶಿನ ಕೆಲಸ ಹಚ್ಚೀನಿ. ಸ್ವಲ್ಪ ಗಾಡಿ ಅದು ತೊಳಿ, ಗಿಡಕ್ಕೆ ನೀರು ಹಾಕು. ಪ್ರತಿದಿನ ನಾನೇ ಹಾಕ್ತೀನಲ್ರಿ, ಒಂದು ದಿನಾರೇ ಹಾಕ್ಬೇಕಲ್ರಿ ಅವನು. ನೋಡ್ರಿ ಇಲ್ಲಿ ನಮ್ಮ ಮಾಮ ಗಾಡಿ ತೊಳ್ಯಾತಾನ ಇವತ್ತು.
ಹಾಯ್ ಎಲ್ಲರಿಗೂ, ಉತ್ತರ ಕರ್ನಾಟಕ ಜನಕ್ಕೆ ನಮಸ್ಕಾರ ರೀ.
ಫಸ್ಟ್ ದಿವ್ಸ ಪ್ರತಿ ಸಾರಿ ನಾನೇನೆ ಗಾಡಿ ತೊಳಿತೀನಿ ರೀ. ಗಾಡಿ ತಂದಾಗಿನ ಹಿಡ್ದ ಇವತ್ತು ಫಸ್ಟ್ ಟೈಮ್ ಗಾಡಿ ತೊಳ್ಯಾತಾನ್ರಿ.
ಫಸ್ಟ್ ಟೈಮ್ ಇವತ್ತ ಜಗಳ ತೆಗೆದು ನಂಗೆ ಕೆಲ್ಸಕ್ಕೆ ಹಚ್ಚಾಡ್ರಿ, ತೊಳಿಲತ್ತೀನಿ.
ಸ್ವಚ್ಛಾಗಿ ತೊಳಿರಿ ಸ್ವಲ್ಪ ಹಸನಾಗಿ.
ಹಾಂ ಹಾಂ, ಪಳ ಪಳ ಹೊಳ್ಯಾಂಗ ಮಾಡ್ತೇನೆ.
ಹಾಂ ಬರ್ರಿ, ಇಲ್ಲಿ ಹಾಗೆ ನಮ್ಮದು ಗಿಡ ಯಾವ್ಯಾವ ಅದಾವು, ಏನೇನು ಅದಾವು ಅಂತ ಎಲ್ಲ ನಿಮಗೆ ತೋರಿಸ್ತೀನಿ ರೀ. ನೋಡ್ರಿ, ಇಲ್ಲಿ ನಾವು ಬಂದಾಗ ಏನೂ ಇರ್ಲಿಲ್ಲ ರೀ. ಇಲ್ಲಿ ಮನೆ ಮುಂದೆ ಚಂದ ಐತೆ ಗಿಡ ಹಚ್ಚೀನಿ ರೀ. ಮುಂಜಾನೆ ನೀರು ಹಾಕಿದ ಕೂಡಲೇ ಅರಳಿರ್ತಾವ್ರಿ. ಸಂಜೆ ಒಟ್ಟಿಗೆ ಹಿಂಗಾಗ್ಬಿಟ್ಟಾವ್ರಿ ಬಿಸಿಲಿಗೆ. ಈಗ ನೀರು ಬಿಡೋಣ ಮತ್ತೆ ಎರಡು ಮಿನಿಟ್ ಒಳಗೆ ಹೆಂಗೆ ಆಗ್ಬೇಕು ಆತಾವ ನೋಡ್ರಿ ನೀವು. ಈಗ ಹಿಂಗಾಗ್ಯಾವಲ್ರಿ. ಈಗ ನಮ್ಮ ಮಾಮ ಇಲ್ಲಿ ನೀರು ಬಿಡಾತನ್ರಿ ಅವಕ್ಕೆ. ಆಮ
ಇಲ್ಲಿ ಟೆಂಪ್ರೇಚರ್ ಭಾಳ ಐತ್ರಿ, ನಲ್ವತ್ತೆಂಟು ಪರ್ಸೆಂಟ್ ಟೆಂಪ್ರೇಚರ್ ಐತಿ. ಅದಕ್ಕೆ ಇದು ಅರಳಿದ ಹೂವಿನ ಗಿಡಗಳೆಲ್ಲ ಹೊತ್ತು ಮುಣಗುಡ್ದನ ಪೂರ್ತಿ ಎಲ್ಲ ಇದನ್ನ ಆಕ್ಕಾವು.
ಎಲ್ಲ ಬಾಡಿ ಹೋಗಿರ್ತಾವ್ರಿ. ನೋಡ್ರಿ ಹೆಂಗಾಗ್ಯಾವ. ಈಗ ಎರಡು ಮಿನಿಟ್ ಒಳಗೆ ನೀರು ಬಿಡೋಣ ಮತ್ತೆ ಅರಳ್ತಾವ್ರಿ. ನೋಡ್ರಿ, ಇಲ್ಲಿ ನಾವು ಮನೆ ಮುಂದೆ ಬೆಂಡಿ ಗಿಡ, ಮೆಣಸಿನ ಗಿಡ ಮತ್ತು ಟಮಾಟಿ ಗಿಡ ಎಲ್ಲ ಹಚ್ಚೀನ್ರಿ. ಹಿಟ್ಟಿಂದು ಪ್ಯಾಕೆಟ್ ಬಂದಿದ್ದು, ಅವು ಹಿಟ್ಟು ಖಾಲಿ ಆಗಾನ ಅದ್ರಾಗ ಮಣ್ಣು ತುಂಬಿ ಈ ಥರ ಮೆಣಸಿನ ಗಿಡ ಮತ್ತು ಸನಿಯಾಗ ತೊಗೊಂಬರ್ರಿ. ನೋಡ್ರಿ, ಹೂ ಬಿಡಾತಾವು ಸಣ್ಣಾಗಿ, ಸಣ್ಣ ಸಣ್ಣ. ಮತ್ತು ಇಲ್ಲಿ ಒಂದು ಬೆಂಡಿ ಗಿಡ ಅದಾವು ಎರಡು, ಮತ್ತು ಟಮಾಟಿ ಗಿಡ ಅದಾವು. ಮತ್ತು ಹಾಗೆ ಬನ್ರಿ, ಇಲ್ಲಿ ಚೆಂಡು ಹೂವಿನ ಗಿಡ ಹಚ್ಚೀನಿ ಒಂದೆರಡು. ಇದೊಂದು ಬಾಡಿ ಹೋಗೈತಿ. ಮತ್ತು ಇದು ಚಾ ಪತ್ತಿದ್ರಿ, ಚಾದ ಹಾಕ್ತಾರಲ್ರಿ ಚಾ ಪತ್ತಿದು, ಅದನ್ನು ಹಚ್ಚೀವಿ. ಮತ್ತಿದು ಅಜ್ವಾನ್ ತಪ್ಲ ನೀವು ಕೇಳಿರ್ಬೇಕಲ್ಲ, ಅಜ್ವಾನ್ ತಪ್ಲನು ಎಷ್ಟು ದೂರ ಹಿಡಿದ್ರಿ ತೊಗೊಂಬರ್ಲಿ ಹತ್ರ ಸನೆ. ನೀವು ಅಜ್ವಾನ್ ತಪ್ಲ ಕೇಳಿರ್ಬೇಕಲ್ರಿ, ಎಷ್ಟು ಚಂದ ಬಂದೈತಿ. ಬಜ್ಜಿ ಒಳಗದು ಹಾಕಾಕ ಮಸ್ತ್ ಅನಿಸ್ತೈತ್ರಿ, ಇದು ಮಸ್ತ್ ಸ್ಮೆಲ್ ಬರ್ತೈತಿ. ಮತ್ತು ಇಲ್ಲಿ ಒಂದು ಕರ್ಬೇವಿನ ಗಿಡ ಹಚ್ಚೀನ್ರಿ. ಮತ್ತು ಇಲ್ಲಿ ಕೂಡ ಒಂದು ಟಮಾಟಿ ಗಿಡ ಐತ್ರಿ, ಬಿಸಿಲಿಗೆ ಒಣಗಾತೈತಿ. ಇಲ್ಲಿ ಪುದೀನ ಪುದೀನ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ.
ಪುದೀನ
ಹಚ್ಚಿ ಒಂದು ತಿಂಗಳಾಯ್ತು. ಒಂದು ತಿಂಗ್ಳದಾಗ ಇಷ್ಟು ಮಸ್ತ್ ಬಂದೈತ್ರಿ. ಮತ್ತು ಇಲ್ಲಿ ಕೂಡ ಪುದೀನ ಹಚ್ಚಿನ್ರಿ, ಮತ್ತೊಂದು ಚೆಂಡು ಗಿಡ ಅದಾವ್ರಿ.
ಹ್ಞೂ ಹ್ಞೂ ನೋಡ್ರಿ
ಇಷ್ಟೆಲ್ಲ ಹಚ್ಚಿನ್ರಿ ಮನೆ ಮುಂದೆ. ಎರಡು ಟೈಮ್ ನೀರು ಹಾಕ್ಬೇಕಾತೈತ್ರಿ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟಿ ಅದ. ಇಲ್ಲಿ ನೆಳ್ಳಾಗ ಇಷ್ಟರು ಗಿಡ ಒಣಗಿರ್ತಾವ್ರಿ ಸಂಜೆ ಅಷ್ಟಿಗೆ.
ನೋಡ್ರಿ ಇಟ್ಟೆಲ್ಲ ಮೆಹನತ್ ಮಾಡ್ಯಾಳು. ಅದಕ್ಕೆ ಸುಮ್ಮ ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ ನಮ್ಗೆ. ಸಬ್ಸ್ಕ್ರೈಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ, ಲೈಕ್ ಕಮೆಂಟದೊಳಗೆ ಹೇಳ್ರಿ.
ಇಷ್ಟ ಆದ್ರೆ ಗಿಡ ಹೆಂಗದಾವ ಅಂತ ಹೇಳಿ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತು ಬರ್ರಿ ಇಲ್ಲಿ ಹೊರಗಿನ ಈಗ ನೀರು ಬಿಟ್ಟಿದ್ದೆವು, ಅವು ಗಿಡ ಹೆಂಗಾಗ್ಯಾವ ತೋರಿಸ್ತೇವ್ರಿ.
ಬರ್ರಿ ಹೋಗೇ ಬಿಡೋನು, ನೋಡೇ ಬಿಡೋನು. ಕಂಡಪಟ್ಟಿ ಮೆಹನತ್ ಮಾಡ್ಯಾಳ್ರಿ ನಮ್ಮ ಹುಡುಗಿ. ಎಲ್ಲ ಗಿಡಗಳಿಗೆ ಎರಡು ಟೈಮ್ ನೀರದು ಹಾಕಿ ಭಾಳ ಮೆಹನತ್ ಮಾಡ್ಯಾಳು.
ನೋಡ್ರಿ, ಇನ್ಕ ತೋರ್ಸಿದ್ನಲ್ರಿ ನಿಮಗೆ, ಅವಾಗ ಹೆಂಗಿದ್ದು ಗಿಡ ಎಲ್ಲ ಬಾಡಿ ಹೋಗಿದ್ದು ರೀ. ಈಗ ಎಷ್ಟು ಮಸ್ತ್ ಅರಳಾತಾವ್ರಿ, ಇನ್ನ ಅರಳ್ತಾವು ಮಸ್ತಾಗಿ ಗಿಡ. ಮತ್ತು ನೋಡ್ರಿ ಅಲ್ಲಿ ನಮ್ಮ ಮಾಮ ಸಣ್ಣ ಹುಡುಗರ ಜೊತೆ ಹೆಂಗೆ ಆಟ ಆಡತಾನ್ರಿ ಅಲ್ಲಿ ನೀರ್ ಜೊತೆ. ಐತ್ರಿ. ಈಗ ಎಲ್ಲ ಗಿಡಕ್ಕೂ ನೀರು ಹಾಕ್ಯಾನ, ಎಲ್ಲನೂ ಮುಗ್ಸ್ಯಾನ ಕೆಲಸ, ಗಾಡಿನೂ ತೊಳ್ದಾನ. ಇವತ್ತ ಕುಲರ್ಗೂ ನೀರು ಬಿಡಕ್ಕೆ ಅವನಿಗೆ ಹಚ್ತೀನಿ ರೀ. ಏ ಮಾಮ,
ಹಾಂ
ಕುಲರ್ಗೂ ನೀರು ನೀವ ಬಿಡ್ರಿ ಇವತ್ತು.
ಹಾಂ ಒಳ್ಳೆ ಹ್ಞೂ ರೀ ಸಾವ್ಕಾರ್ತಿ, ಹ್ಞೂ ರೀ ಸಾವ್ಕಾರ,
ಹೋ ರೀ, ದಿನ ನಾನೇ ಬಿಡ್ತೀನಿ, ಇವತ್ತೊಂದಿನ ಬಿಟ್ರೆ ಏನೂ ಆಗಲ್ಲ.
ಹ್ಞೂ ರೀ ಸಾವ್ಕಾರ.
ನೋಡ್ರಿ ಕುಲರ್ಗೂ ನೀರು ಅವನೇ ಬಿಡಾಕತ್ತಾನ್ರಿ ಇವತ್ತ.
ನೋಡ್ರಿ ಹಿಂಗೆಲ್ಲ ಹಚ್ಚಿ ರುಬ್ಲತ್ತಾರು. ಹಂಗೆ ಮಾಡು.
ಹೌದು, ಸಂಡೇ ದಿನ ಒಂದಿನ ಮಾಡಿದ್ರೆ.
ಶಾಂಪು ತೊಯ್ದನೆ ಒಳಗೆ.